ಉಲ್ಲಾಸದ ಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂತೋಷದ ಹೊನ್ಮಳೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯೇ ಮುಸ್ಸಂಜೆಯೇ ನನ್ನೆದೆಯ ಬಡಿತವನೇ, ಹೃದಯದಲ್ಲೇ ಬೆರೆತವನೇ, ಉಲ್ಲಾಸದ ಹೊನ್ಮಳೆ ಜಿನುಗುತ್ತಿದೆ ನನ್ನಲ್ಲಿ. ನಾ ಹಚ್ಚುವ ಕಾಡಿಗೆಯಲ್ಲಿ ಅರಿತಿದ್ದ ನೆಲವೇನು ನನ್ನೊಳಗೆ ನೀನಿರೆ ನನಗೇನು ಬೇಡವೋ. ನಾ ಹಚ್ಚುವ ಕಾಡಿಗೆಯಲ್ಲಿ ಅರಿತಿದ್ದ ನೆಲವೇನು ನನ್ನೊಳಗೆ ನೀನಿರೆ ನನಗೇನು ಬೇಡವೋ. ನಾ ಮನೆದ ಮಲ್ಲಿಗೆಯೇ ಪರಿಮಳದ ಒಳಗಂದೆ ನನ್ನವನೇ ಎಂದಿರನೆ ಉಲ್ಲಾಸದ ಮಳೆ ಜಿನುಗುತ್ತಿದೆ ನನ್ನಲ್ಲಿ.
ಬಾಲಕನ ತಂದೆ ಕಾಯೋ ಎನ ಮಾನ, ಬಾರೋ ಗಜವದನ, ನಿನ್ನ ನಂಬಿ ಬಂದೆನ ನಾನ. ಸರ ಬಂದವರನ್ನು ಬಾರೆಂದು ಕೇಳುವ ರಾಜ ರವಿಗೋಡಿ ರಾಜ.
ಹೊಳಿರಿಯೇ ಎಲೈ ಮನ್ನವ.
ದೇವಾ.
ಪರಾಕ್ರಮದಿಂದ ಕರದಡದೋ ಖಡ್ಗದ ಇಡಿಯಂ ನಡಗಿಸುತ್ತ ಪಡವೆಯಂ ಬಿಡದೊಡ ಬರೆಯುವ ಗುಡಿ ಗುಡಿಪ ಮೃಗೇಂದ್ರನ ಮುಖ ಭೀಕರ ಧ್ವನಿಯಂತೆ ಕದನದೋ
ಬರೇ ದೇವ
ಸಡಗರದಿ ನಡುವಿನೋ ಎಡರ್ಗಟ್ಟಿದ ನಡುಕಟ್ಟಿನ ಗಂಟರಾವಧಿ ಒಡೆದಿರುವ ಎಡಬಲದ ಗುಡಿ ಮೀಸೆಯಂ ತುಡುಕಿ ತೀಡುವ ವಿಕ್ರಮನ ಮುಂಭಾಗದೊಳಿಂತು ಮಾತನಾಡಿಸುವ ನೀನು ದಾವಣೆ ಬಡ.
ಹ ಹ ಓ ದೇವ, ನಾವುದಾರಂದರೆ ನನ್ನ ಹೆಂಡತಿ ಎಂದರೆ ನನಗೆ ಬಲ್ಲ ಆಕೆಗೆ ಬರೆದು ಕೊಟ್ಟ ನನ್ನ ಆಸ್ತಿ ಅಲ್ಲ. ಎಷ್ಟು ಕೊಟ್ಟರೂ ಆಕೆಗೆ ಸಮಾಧಾನವೇ ಇಲ್ಲ. ಮಾತಿ ಮಾತಿಗೂ ನೀತಿ ಹೇಳಿ ಸಾಕಾಯಿತಲ್ಲ, ಆದರೂ ಬಿಡಲಿಲ್ಲ ಆಕೆಯ ಸೊಲ್ಲ. ನನಗೆ ನನ್ನನ್ನು ಎಳೆದಲು ಕೋರ್ಟು ಕಚೇರಿಗಲ್ಲ. ಅದಕ್ಕಾಗಿ ಅವಳನ್ನು ಅಲ್ಲೇ ಬಿಟ್ಟು ಇಲ್ಲಿಗೆ ಬಂದು ತಮ್ಮನ್ನು ಮಾತನಾಡಿಸಿದ ಸುಂದರ ಸಾರಥಿಯೆಂದು ಕರೆಯುತ್ತಾರೆ ದೇವ. ಏಳುಗೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಸಾರಥಿ,
ಬೋರೇ.
ದಿಕ್ಕೆಂಟರೋಳ್ ಮಿಕ್ಕಿ ಮೀರಿದ ವಿಕ್ರಮರನ್ನು ಒಕ್ಕಲಕ್ಕಿರುವ ಪರಾಕ್ರಮನ ನಾಮದೇವನೆಂದು ಕೇಳುವೆಯಾ?
ಹೌದು ದೇವ. ಗೋವರೇ.
ಇಕೋ ಕರ್ಕಶ ಮಾತವ್ಯಾಂಗ ಪದದೋ ಕಾಲಕ್ರಮೇಣದಿ ಸಂಚರಿಪ ಗರ್ಗರನ ತಿರುಗುವ ಏಕ ಚಕ್ರದ ಅಂಕಿತನಾಗಿ ವಾಯುವೇಗಕ್ಕಿಂತ ಮಿಕ್ಕಿ ಮೀರಿ ನಡೆಯುವ ಸಪ್ತದ್ರೋಣ ಮನಸ್ಸಿ ಪ್ರಭಯಂ ಬೆಳಗಿಸುವ ಸೂರ್ಯನಂದನೆನಿಸಿ.
ಹ ಹ ಹ ಬಲೇ
ಸಾರಥಿ, ಗಗನದೋ ಜಗ ಜಗಿಸುವ ಮಿಕ್ಕಿ ಮೀರಿದ ಶಾಸ್ತ್ರ ಕಿರಣ ಸಂಪೂರ್ಣ ಜಗಜ್ಜೀವ ಜಾಲಾಂಗಳಿಗೆ ಆಧಾರನಾಥ ಮಾರ್ತಾಂಡ ಮಂತ್ರೋದ್ಭವ ದುರ್ತರ ಶಿರ ಚೆಂಡಾಡುವ ಧಾತ್ರಿ ಧರಣೇಂದ್ರ ದುರ್ಯೋಧನ ಬಲಭುಜ
ಬೋವರೇ. ಹ ಬಲೇ. ಹ
ಕಲಿಕರ್ಣನನ್ನು ತಿಳಿಯಲೈ ಸಾರಥಿ.
ಹ ತಮ್ಮ ಇಷ್ಟದಂತಾಗಿರ್ತದೆ. ಓ ದುರ್ಯೋಧನಿಗೆ ಬಲಭುಜನಾದ ಕಲಿಕಣ್ಣ ಮಹಾರಾಜರು ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ರಾಜ ರವಿಗೋಡಿ ರಾಜ?
ಸಾರಥಿ, ವಿದ್ಯುತ್ ಮಂಡಿತ ಪಂಡಿತೋರ್ದಂಡ ದಿಮ್ಮೆರೆಯುವ ಸಭಾ ಮಂಡಲದಡಿಗೆ ಉದ್ದಂಡ ಇತರ ಮತಗಜ ಗಂಡ ಬೇರುಂಡನು ಬಂದ ಕಾರಣವೇನೆಂದು ಕೇಳುವೆ ಸಾರಥಿ.
ಹ ಬೋಬದೆ.
ಚಂಡ ಪ್ರಚಂಡ ಮಂಡಲಾಧಿಪನಾಥ ದುರ್ಯೋಧನನು ಖಂಡಿತವಾಗಿ ಎನ್ನಂಬರೇನಂತೆ ತತ್ತಾರ ಪುಂಡರಿಕದೋ ಕೋದಂಡ ಪಾಣಿಯಾಗಿ ಬರೋಣವಾಯಿತು ಕಂಡಿಯ ಸಾರಥಿ.
ಹ ಹ
ನಮ್ಮ ಕುರುಭೂಪತಿಯನ್ನು ತೋರಿಸುವಂತೆ ಜಾಗೃತಿ.
ಒಳ್ಳೆಯದು ಭೂಪತಿ, ತಮ್ಮ ವಾಮಭಾಗದಲ್ಲಿರುವ ನೋಡು ಜಾಗೃತಿ.
ಇವರು ಕರ್ಣನ ಪಾತ್ರಕ್ಕೆ ಸುಂದರವಾದ ಪುಷ್ಪಮಾಲೆಯನ್ನು ಆಹಾರ ಮಾಡಿರುತ್ತಾರೆ.
ಮುಂದೆ ಒಂದು ಆಡುವಂತ ಶಕ್ತಿಯು ಆ ಭಗವಂತನು ಅವರಿಗೆ ಕರುಣೆ ನೀಡಲಂತೇಳಿ ನಾನು ಈ ಸಭೆಯಲ್ಲಿ ಹಾರೈಸುತ್ತೇನೆ.
ಮುಕಟವರ್ಧನಾದ ಏ ಕಟಕಚಾರ್ಯರೇ,
ಸಾರ್ವಭೌಮರೇ,
ಇಂದಿನ ದಿನ ಶಕಟ ಹೃದಯದಲ್ಲಿ ನಿಷ್ಕಪಟನಾದ ಯುಧಿಷ್ಠಿರನಂ ಸೆರೆ ಹಿಡಿದು ಕೊಡುವೆನೆಂದು ನುಡಿದ ನುಡಿ ಮಾತ್ರ ಸೆಡೆ ಮಾಡಿದಿರಿ.
ಹಾಗೆಲ್ಲ ಮಾತನಾಡಬೇಡರಿ.
ಮುಂದುವರೆದು ಯುದ್ಧ ಮಂಡಲದೊಳಗೆ ನಡೆಯದೆ ಡಾಂಬಿಕರಾದಿರಿ.
ಸ್ವಲ್ಪ ಶಾಂತವಾಗಿರಿ.
ಈ ಕುಂಬಿನಿ ಪತಿಯು ನಿಮ್ಮನ್ನು ನಂಬಿದಕ್ಕೆ ಎನ್ನ ಸೈನ್ಯವೆಲ್ಲ ಯಮನಾಲಯದ ಹಾದಿಯನ್ನಿಡಿಸಿದಿರಿ. ಜಾಣನಾದ ಬಾಣಸಿಯ ಕುಳಿತು ಅನ್ನದೋಳ್ ವಿಷಯ ಬೆರೆಸಿದರೆ ಕಂಡಿಡಿಯುವವರು ಯಾರು? ಎನಗೆ ನಿನ್ನ ಮರ್ವವೇ ತಿಳಿಯದಂತಾತು ದ್ರೋಣ. ನಿನ್ನಲ್ಲಿ ವಾಸ ಮಾಡಿಕೊಂಡಿರುವುದು ಕಪಟದ ಗುಣ.
ಸುಯೋಧನ,
ದ್ರೋಣ,
ಪರಮ ಗರುಡೋದ್ಗಾರ ಮಳಿಗೆ ಕರಳನ್ನು ಸುಡುವುದುಂಟೆ? ಪುಂಡರೀಕಾಕ್ಷರೆಂಬ ಕೃಷ್ಣನ ಅಂತಃಕರಣವೆಂಬ ಕವಚ ಧರಿಸಿರುವ ಆ ಪಾಂಡವರಿಗೆ ಶತ್ರುಗಳ ಬಾಣದ ಭಯ ಉಂಟೆ?
ಬಲ ಬಲ ದ್ರೋಣ,
ಕುರುಮಂಡಲೇಶನೇ,
ಸೇನಾಧ್ಯಕ್ಷನೇ,
ನಿನ್ನಿನ ದಿನದ ವಿಮಲ ಮತಿಯುತನಾದ ಧರ್ಮಜನ ಸೆರೆಯಮ್ಮಿಡಿಯುವ ಸಮಯದ ಮುರಹರನ ಮೈದರನು ದುರುಖನವಾಗಿ ಹಿರಿಯನಾದ ಧರ್ಮಜನ ಸೆರೆಯಂ ನಿಗ್ರಹಿಸಿದನು. ಜೃಂಭ ಚಂಬಾರತಿಶಯ ಸಂಭ್ರಮಾನ್ವಿತನಾದ ಅರ್ಜುನನಂ ಕೆಣಕಲು ಸಾಕ್ಷಾತ್ ಶಂಭುಮೂರ್ತಿಗಾದರೂ ಹೊಸದಳವು.
ದ್ರೋಣರೇ, ಮುಂದಿನ ಗತಿ ಹೇಗೆ?
ಅಹೋ ದುರ್ಯೋಧನ,
ಅಹೋ ದ್ರೋಣ,
ಮಂಡಲಾಧಿಪನಾದ ಗುರುಪತಿಗೆ ದಂಡಧರ ಸಂಜಾತನನ್ನು ಸೆರೆ ಹಿಡಿದು ಕೊಡುವೆನನ್ನು ಪೊಡವಿಪತ ಹತ್ತಿರ ನುಡಿದ ಪ್ರತಿಜ್ಞೆಯಂ ಗೈದೇನು. ಇಂದ್ರ ಸಂಜಾತನಾದ ಪಾರ್ಥನ ಬಂದ ಕಾರಣ ನೀನೇ ಮಂದಭಾಗ್ಯನು. ಬರಿದಯ್ಯನಗಿಂತ ನಿಷ್ಠೂರದ ನುಡಿಯನ್ನು ನುಡಿಯಬಹುದೇ ಸುಯೋಧನ? ಯಾತ ಕಾಡುವೆಯೋ ಇಂಥ ಕಠಿಣದ ವಚನ?
ಮದ್ಭುಜ ಬಲ ನನ್ನ ಭವಾದಿ ವರ್ಧನಕ್ಕೆ ಹಿಮಕಿರಣ ಪ್ರಾಯನಾದ ಕರ್ಣ ಎನ್ನ ಸದ್ವಾಖ್ಯಾಂ ಶ್ರದ್ಧೆಯಿಂದ ಲಾಲಿಸೈ ಸೂರ್ಯನಂದನ.
ಅದೇನು ಚೆನ್ನಾಗಿ ಹೇಳು ಗಾಂಧಾರಿ ನಂದನ.
ಎನ್ನ ಆನಂದಮಯವಾದ ಸಂಪತ್ ಸಂದೋಹಕ್ಕೆ ಸಮಭಾಗಿಗಳಾಗಿ ಬಂದು ಕುಳಿತಿರುವ ಪಂಚ ಪಾಂಡವರೆಂಬ ಮದಾಂಧರನ್ನು ಕೊಲ್ಲಿಸಬೇಕೆಂದು ಎಷ್ಟೇ ಪ್ರಯತ್ನ ಪಟ್ಟ ಕಾಲಕ್ಕೂ ಮತ್ ಕಾರ್ಯವೇ ಸಫಲವಾಗದು.
ಬಲ ಬಲ ರಾಜ
ಮಿತ್ರ ಕರ್ಣ, ಈ ಒಳಗಾಗಿ ಆ ಕಳ್ಳರ ಮರಗಿನ ಮನೆಯಲ್ಲಿ ಒಗಿಸಿ ಬೆಂಕಿಯನ್ನು ಹಚ್ಚಿಸಿದೆ.
ದುರ್ಯೋಧನ,
ಆ ಭೀಮನೆಂಬ ತಾಮಸನ ವಿಷಯ ಕಜ್ಜಾಯ ತಿನ್ನಿಸಿ ಕೈಕಾಲು ಕಟ್ಟಿಸಿ ಕಾರ್ಮೋಡನ ಕಳುಹಿಸಿದೆ.
ಬಲ ಬಲ ರಾಜ ದುರ್ಯೋಧನ,
ಮಿತ್ರ ಕರ್ಣ, ಅವರ ಐಶ್ವರ್ಯ ಎಲ್ಲ ಪರಿಚಯ ಅರಣ್ಯ ಪಾಲ್ ಮಾಡಿಸಿದೆ. ಎಷ್ಟು ಮಾಡಿದ ಕಾಲಕ್ಕ ಭ್ರಷ್ಟರ ಪ್ರಾಣ ನಷ್ಟವಾಗಿ ಹೋಗದೆ ದುರದೃಷ್ಟ ಎಂಬ ಕೀರ್ತಿ ಮತ್ತಷ್ಟು ಹಬ್ಬುತ್ತಲಿರುವುದು. ಉನ್ನತೋನರಾದ ದ್ರೋಣ ಕರ್ಣಾದಿಗಳು ನೀವಿದ್ದು ಆ ಪಾಂಡವರ ಬಲವನ್ನು ಮುರಿಯದೆ ಸುಮ್ಮನೆ ಕುಳಿತಿದ್ದೀರಿ. ಆತುಲಿತ ಪರಾಕ್ರಮಯುತನಾದ ಭೀಷ್ಮನಾಥನಾಗಿ ಹೋದ ಬಳಿಕ ನಿಮ್ಮಂತ ಕ್ಷೀಣ ಬಲರಿದ್ದೇನು ಫಲ? ಅಕ್ಷೋಹಿಣಿ ಬಲಯುತರಾದ ಪಾಂಡವರನ್ನಂತೂ ಜಯಿಸಿದಿರಾದೆ ಇದಕ್ಕೇನು ಮಾಡಲಿ ನಾವು ಉಪಾಯ?
ಸುಯೋಧನ, ಯಾತ ಕಾಡ್ದಿಯೋ ಇಂಥ ಕಠಿಣದ ವಚನ?
ಕರ್ಣ, ನೀವು ಮಾಡಿದ ಕಾರ್ಯದಿಂದಲೇ
ಚಿನ್ನದ ಬೆಟ್ಟದಲ್ಲಿ ವನ್ನ ತೂಕ ಬಂಗಾರವು ಕಡಿಮೆಯಾದ ಕ್ಷಣಕ್ಕೆ ಚಿನ್ನದ ಬೆಟ್ಟವೆಲ್ಲ ಹಾಳಾಗಿ ಹೋಗಿದ್ದೆ. ಮುದುಕನೊಬ್ಬ ಭೀಷ್ಮ ನಮ್ ಗೆದ್ದ ಕ್ಷಣಕ್ಕೆ ಆ ಪಾಂಡವರು ನಮ್ಮನ್ನು ಗೆದ್ದಂತಾಯ್ತು.
ಬಲ ಬಲ ಕರ್ಣ.
ಕೈಲಾಸಾಧ್ಯಕ್ಷನಾಥ ನಿಟಲಾಕ್ಷ ಯಕ್ಷ ರಕ್ಷ ಗಣಾದಿಗಳು ಬಂದು ಸಮಕ್ಷಮದ ಸಮರಕ್ಕೆ ನಿಂತ ಕಾಲಕ್ಕೂ ಲಕ್ಷಕ್ಕೆ 11 ಅಕ್ಷೋಹಿಣಿ ಬಲವಿದ್ದು ಆ ತುಚ್ಛರಾದ ಪಾಂಡವರೆಂಬ ಮಚ್ಚುಗಳನ್ನು ದತ್ತು ಪ್ರೇಕ್ಷಕೈವನು.
ಬಲ ಬಲ ಕರ್ಣ.
ಭೂಪತಿಗೆ ಎನಗೆ ಆ ತಿರುಕ ಪಾಂಡವರು ಸರಿಯೇ? ಉನ್ನತೋನ್ನತ ಮಾತ ಪರಾಕ್ರಮಿಯು ನಾನಿರಲಾಗಿ ತಿನ್ನಲಿಕ್ಕೆ ಅನ್ನವಿಲ್ಲದ ಅರಣ್ಯದೊಳಗೆ ಕಾಯಿ ಪಣ್ಣುಗಳನ್ನು ತಿಂದು ಕಾಲ ಕಳೆಯುವ ಪಾಂಡವರೆಂಬ ಕುಲ್ಲೆಗಳ ವಸೆಯನ್ನು ಬಿಡು ಬಿಡು. ಓ ರಾಜ,
ಮಿತ್ರ ಕರ್ಣ,
ಧರ್ಮಜನಿದ್ದರೆ ಕೈಲಾಗದವನು, ಭೀಮನಿದ್ದರೆ ಬಂಡಿ ಬಂಡಿ ಅನ್ನವನ್ನು ತಿಂದು ಬಂಡೆ ಮೇಲೆ ಮಲಗುವ ತಿಂಡಿ ಪಾಕನು. ಅರ್ಜುನನಿದ್ದರೆ ಲಜ್ಜೆಹೀನನು.
ಶಭಾಷ್ ಕರ್ಣ.
ಇವರೇ ಅಂಥ ಗಂಡು ಗಲಿಗಳಾದರ ಸಭಾಮಂಡಲದಲ್ಲಿ ಹೆಂಡತಿಯ ಕುಂಡ ಮೇಲೆ ಹುಟ್ಟಿರುವ ಪಟ್ಟು ಪೀತಾಂಬರವನ್ನು ನಮ್ಮ ಜಗಜ್ಜಟ್ಟಿಯಾದ ದುಶ್ಯಾಸನನು ಸೆಳೆಯುವಾಗ ಗಂಡ ಸತ್ತ ರಂಡೆಯಂತೆ ಮುಖಮಂಡಲವನ್ನು ಈ ಭೂಮಂಡಲಕ್ಕೆ ತಗ್ಗಿಸಿಕೊಂಡು ಕುಳಿತೇನಂತಕ್ಕೆ.
ಹೌದಾ ಬಲ ಕರ್ಣ.
ಓ ರಾಜ, ಇಂಥ ರಂಡೆಯ ಬಲ ಪಾಂಡವರ ಪರಾಕ್ರಮವನ್ನು ಎನ್ನಂತ ಗಂಡು ಗಲಿಯ ಮುಂದೆ ಕೊಂಡಾಡಬಹುದೇ ಕುರುಮಂಡಲೇಶ?
ಕರ್ಣ,
ಬಿಡು ಬಿಡು ನಿನ್ನ ಬಲದ ಕ್ಲೇಶ.
ಶುಂಭ ತ್ರಿಪಕುಲ ಕದಂಬಂಬುಜಿಗೆ ವಿಜೃಂಭಾಯ ಮಾನನಾದ ಏ ಕುಂಬಿನಿಪತಿ,
ಸೇನಾಧಿಪತಿ
ಸಂಭ್ರಮವಾಗಿ ಕಾಣುವ ಪದ್ಮವ್ಯೂಹದ ಮರ್ಮವನ್ನು ಅರಿಯಬೇಕಾದರೆ
ಅರಿಯಬೇಕಾದರೆ
ಆಸಿತ ಗಂಧರ್ವ ಮುಕ್ಕುಂದ ಅರವಿಂದ ಪುರಂದರಾದಿ ಗಂಧರ್ವರು ಒಂದುಗೂಡಿ ಬಂದರು ಸಾಧ್ಯವಾಗದಂತೆ ಈ ಚಕ್ರಬಿಂಬವನ್ನು ರಚಿಸಿರುವನು.
ಬಲ ಬಲ ದ್ರೋಣರೇ,
ಇಂದಿನ ಯುದ್ಧದ ಧರ್ಮಜನಂ ಸೆರೆ ಹಿಡಿದು ಕೊಡುವನು. ಸವ್ಯಸಾಚಿಯು ಪದ್ಮವ್ಯೂಹದೊಳಗೆ ಬಾರದಂತೆ ಸಂಸಪ್ತಕರು ತಡೆಯಲಿ. ಬಿಡು ಬಿಡು ನಿನ್ನ ದುಗುಡವನು ರಾಜ ನತಕಲ್ಪ ಭೋಜ.
ಕುಂಬಿನಿ ಪತಿಗೆ ಬೆಂಬಲರಾದ ಮಹಾಗಾಂಭೀರರೇ, ಲೋಕೈಕ ಶೂರರ ಕರ್ಣ ದ್ರೋಣರೇ,
ಕುರು ಸಾರ್ವಭೌಮರೇ,
ಅಪ್ರೈತರಾದ ಪಾಂಡು ಸಂಜಾತರೊಡನೆ ಸಮರಂಗದ ಸುಪ್ರಸಿದ್ಧರಾಗಿ ನಿಮ್ಮ ನಿಮ್ಮ ದರ್ಭಂ ತೋರಿಸಿರಿ. ಆಹೋ ಸೇನಾಧ್ಯಕ್ಷನಾದ ದ್ರೋಣರೇ, ಇಂದಿನ ದಿನ ಪದ್ಮವ್ಯೂಹದಲ್ಲಿ ಧರ್ಮಜನಂ ಸೆರೆ ಹಿಡಿದುಕೊಡು ದ್ರೋಣ.
ಸಾರ್ವಭೌಮರೇ,
ಆಮೇಲೆ ನೋಡು ಈ ಸುಯೋಧನನ ತಾಣ.
ಸನ್ನತ ಗುಣ ಸಂಪನ್ನನಾದ ಸುಯೋಧನ ಶಕಟ ವ್ಯೂಹದ ಮುಂಭಾಗದಲ್ಲಿ ಜಯದ್ರಥ ಭೂರಿಶ್ರವಾದಿಗಳು ನಕುಲ ಸಾತ್ಯಕಿ ಭೀಮಾದಿಗಳನ್ನು ಮುರಿದೋಡಿಸಿದರು.
ದ್ರೋಣ,
ಧರ್ಮಜನ ಕೈ ಸೆರೆ ಸಿಗುವನು.
ಬಲ ದ್ರೋಣ,
ಮಾತ್ರ ಸೈರಿಸಿ ಭೂಪ ನೋಡನ್ನ ಪ್ರತಾಪ.
ಗುರುಗಳೇ, ನಿಮ್ಮಿಷ್ಟದಂತಾಗಲಿ.
ಬಳಿ ಬಳಿ ಸಾರಥಿ ಬಂಧುರ ಬಲ ಅತಿರಥನಾದ ಸೈಂಧವ ರಾಜನಂ ಶೀಘ್ರವಾಗಿ ಬರಏಳುವಂತವನಾಗು.
ಹಾ, ತಮ್ಮಿಷ್ಟದಂತಾಗಲ ದೇವ. ಸೈಂಧವ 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 ಬೇಕರ್ಕ ಮರಪ.
ಸೈಂಧವ ಬೇಕರ್ಕ ಮರಕಬ ಸೈಂಧವ ಜಯದ್ರಥ. ತಬಲ ಗಾದಿ ತಬಲ ಗಾದಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕು. ತಾಳದವರಾಗಿರ್ತಕ್ಕಂಥ ರೌರ್ಕೊಂದ ಅಮರೇಗೌಡ ಅವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕು. ದೂರದರ್ಶನ ಕಲಾವಿದರಾಗಿರ್ತಕ್ಕಂಥ ಅಮರೇಗೌಡ ಅವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಸನ್ಮಾನ ನಲ್ಲಿ ತಮ್ಮ ತಾಳವನ್ನು.
ಪ್ರೇಕ್ಷಕರಲ್ಲಿ ವಿನಂತಿ.
ಸರಾನ್ಸ್
ಚಟ ಸ್ಫುಟ ತಟ ಪಟನೆ ಒಡದೇಳುವ ಚಿಟ್ಟಿಟಿಲನಿ ಪಸಿಡಿನ ಗರ್ಜನೆಯಂತೆ ಹರ ಸಂಪುಟದ ಧನುಷ್ಠಂಕರಮಂಗೈತ ಮಾನವ
ದೇವ
ಧನುರ್ಭಟ ಕುರುಪನ ಸುಪುಟ ರತ್ನಮಣಿ ಗಣ ಮುಕುಟ ಹರಿಭಟರ ತಟ ಗಡಿತ ತಿಟ ತಿಟನ ನಟ ನಟಿಪ ಪಟೋರ್ಭಟನ ಮುಂದೆ ಕಟಿವಾಗಿ ತುಡಿಮೆಸಿಕರ ತಟ್ಟನೆ ಮಾತನಾಡಿಸುವ ನೀರದಾವನಲೈ ಭಟ ನಾಡನ್ನ ಮುಂದಿನ.
ಹಾ ಓ ದೇವ, ನಾವುದಾರಂದರೆ ಅಲ್ಲೆಲ್ಲದವರಿಗೆ ಒಲ್ಲೆ ಕೊಡಬಾರದು, ಮುದುಕರಿಗೆ ಮದುವೆ ಮಾಡಬಾರದು, ಮಕ್ಕಳು ವಯಸ್ಸಿಗೆ ಬಂದ ಮೇಲೆ ತಂದೆ ತಾಯಿ ಹಿರಿತನ ಮಾಡಬಾರದು, ನನ್ನ ಹೆಂಡತಿ ಬದುಕದೆ ಎಂದು 6 ತಿಂಗಳು ತವರ ಮನೆಯಲ್ಲಿ ಬಿಡಬಾರದು, ಬಿಟ್ಟರೂ ಚಿಂತೆ ಇಲ್ಲ, ವಾರಕ್ಕೊಮ್ಮೆ ಹೋಗಿ ಬರುವುದು ಮರೆಯಬಾರದು. ಮಾನವ ಜನ್ಮ ಬಂದ ಮೇಲೆ ಗುರುವಿನ ಪಾದವನ್ನು ಹಿಡಿಯಬೇಕು. ಅಂತ ಗುರುವಿನ ಪಾದವನ್ನಿಡದ ಸಂತ ಸಾರದೆಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಮ್ಮ ನಾಮಾಂಕಿತವ
ಬಲಿರೇ ಸಾರಥಿ ನಾವುದಾರಂದರೆ ಚಂಡ ಪ್ರಚಂಡ ಅಂಡಲಿದು ಬರುವ ಮಂಡಲೀಕರ ಮಂಡಗಳನ್ನೆನ್ನ ಕರ ಪುಂಡರಿಕದಳ ಮೆರೆಯುವ ಕೋದಂಡದಿಂದ ಖಂಡಿಸುವ ಭುಜಬಲ ತಂಡ ವ್ಯಾಘ್ರನಂತೆ ಉತ್ಕಟಿಸಿ ಮಾದ್ಗೋಪಾಗ್ನಿ ನಾಶಕಾಗ್ರದ ಕಾರ್ಬೋದಕ ಇತ್ತ ತತ್ತರಲ್ಲನ್ನುವ ಸರಾಗ್ರದ ತೋರ್ಗಡಿಯ ಕೊರಮ ಕುಗ್ಗಿದರು ಆದಿಶೇಷನ ತಲಬಾಗಿದರು.
ತಾರು ದೇವ. ಬಲೇ ಹ ಬಲೇ
ಆ ಸಾರಥಿ ಬಲಿರೆ ಹಾಲಲಲಲಲ ಬಲಿರ ಕಿತ್ತತ್ತಿಗಳ ಕಿಕ್ರೆಂದು ಒದರಿಸುವ ಕಡೆಗಲಿ ದುಡಬಲಾಟ ಸತ್ಯಕ್ಕೆ ಜಡಜ ಭಾವ ಜಡಜಾಕ್ಷ ಬಿಡಿದಂಡಾದಿಗಳ ಕಡಚ ಹಂಕ ಬಲಿರ್ಯ ಎಂದ ನಭಮಂಡಲದಲ್ಲಿ ಅಡಿಗಡಿಗೆ ಬಿಡದ ಕೊಂಡಾಡಿದರು.
ಬೋಲೆ ಹ ಹ ಬಲೇ
ಕಾಲಾರಿಯೋ ಶೀಲ ಪ್ರಭಾವದಿಂದ ಕಾಲಭೈರವ ರೂಪಂ ಪಡೆದ ಬಂಧುರ ಬಲ ಸಿಂಧು ದೇಶಾಧೀಪ ಭುವನ ಪ್ರತಾಪ ರೌದ್ರದ್ವೀರ ಜಾತದ ಮಹಾರಾಜನೆಂದು ಜಯ ಬೇರೆ ಎಂದು ವರಿಸಲ ಸಾರಥಿ ವರಿಸಿ ಜಯ ಬೇರೆ.
ಹ ಬಲೇ ತಮ್ಮಿಷ್ಟದಂತಾಗಲು ದೇವ. ಓ ಸಿಂಧು ದೇಶಾಧಿಪತಿಯಾದ ಜಯದ್ರಥ ಮಹಾರಾಜರು ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಸಾರಥಿ ರಂಭಾಪತಿ ತತ್ತೋಲಗಂದಿ ಪರಿಪ ಕುಂಬಿನೀಪತಿ ಕೌರವೇಂದ್ರ ಸಭಾಮಂಟಪಕ್ಕೆ ಬಂದ ತಾತ್ಪರ್ಯವೇನೆಂದು ಕೇಳುವ.
ಬೋವರೇ ಹೌದು ದೇವ.
ವಿದ್ಯುತ್ ಬಲದಿ ಪ್ರಸಿದ್ಧ ಸನ್ನಿಧಿಯಂತೆ ಧನುರ್ವಿದ್ಯದ ಪ್ರಸಿದ್ಧರಾದ ತತ್ಬುದ್ಧಿಯಿಂದ ಕೌರವೇಂದ್ರ ಕಾರ್ಯ ಸತ್ಯವನ್ನು ನಡೆಸಲು ಕುಶಲ ಕೋವಿದರಾದ ದ್ರೋಣಾಚಾರ್ಯರು ಎನ್ನಂ ಬರೋದ ಕಾರಣ ಬರೋಣವಾಯಿತು ಕಂಡಿಯ ಸಾರಥಿ ದ್ರೋಣಾಚಾರ್ಯರನ್ನು ತೋರಿಸದು ಜಾಗ್ರತೆ.
ಹ ಹ ತಮ್ಮ ಹಿಂಭಾಗದಲ್ಲಿರುವ ನೋಡು, ಭೂಪತಿ ಪೀಠವನ್ನು ಅಲಂಕರಿಸಿ ಜಾಗೃತಿ.
ನಮೋ ನಮೋ ಗುರುಗಳಾದ ದ್ರೋಣ, ನಿಮ್ಮ ಪಾದ ಪದ್ಮಗಳಿಗೆ ವಂದನ.
ಐಶ್ವರ್ಯ ಮಸ್ತು ಜಯದ್ರಥನೇ, ಮೇಲೆ ಕೇಳು ಬೇಗನೆ.
ಕೂಡಿ ಕೂಡಿಸಿ ಪಾಂಡು ಸಂಜಾತ ಈತರ ಪಡೆಯಂ ಪಡವಿಗೆ ಕರೆದುಳಿಸಿದ ಕಡಿಗಲಿಯಂ ಕರೆಸಿದ ಕಾರಣವೇನು? ತಡ ಮಾಡಪೇಳ ಎನ್ನೊಡನೆ ನೀನು.
ಕಾರ್ಯಾತುರದಿಂದ ಕರೆಸಿರುವನು ಸೈಂಧವ.
ಸತ್ಯ ಋತನಾಗಿ ಕೃತ್ತಿವಾಸನ ಮೆಚ್ಚಿಸಿ ಪಾಂಡವರ ಮಸ್ತಕಗಳ ಶಸ್ತ್ರದಿಂದ ಕತ್ತರಿಸುವುದಕ್ಕೆ ಅತ್ಯದ್ಭುತವಾದ ಕಾಲರುದ್ರೂಪಂ ಸತ್ಯದಿಂದ ಪಡೆದಿರ್ಪೆನು.
ಬಲ ಬಲ ಸೈಂಧವ.
ಹಿಂದಿನ ದಿನ ಕಾಲಗದೋ ಭೀಮನು ಮುರಿದೋಡಿಸಿದನು. ಧನುರ್ವಿದ್ಯೋತ್ತಮನೆನಿಸಿದ ದ್ರೋಣ ಎನ್ನ ಭಯದ ಕಾರಣವೇನು ಪೇಳ ನನ್ನೊಡನೆ ಈ ಕ್ಷಣ.
ಚಂಡ ಪ್ರಚಂಡ ಭುಜಬಲೋ ತಂಡನಾದ ಸೈಂಧವನೇ, ಭೀಮ ಸಾತ್ಯಕಿ ಸಕಲಾದ್ಯರನ್ನು ಕನ್ನಡದೊಳಗೆ ಸಿರಿಗುಂದಿಸಿ ಜಯಗೊಂಡರೆ ದೇವನೇ, ಮಂಡಲಾಧಿಪನಾದ ಕುರುಪತಿಗೆ ದಂಡಧರ ಸಂಜಾತನನ್ನು ಸೆರೆ ಹಿಡಿದು ಕೊಡುವೆನೆಂದು ಪಡವನ ಹತ್ತಿರ ನುಡಿದ ಪ್ರತಿಜ್ಞೆಯನ್ನು ಗೈದಿವನೇ.
ಆಚಾರ್ಯರೇ,
ಜಡಜಾಕ್ಷನ ಪದ್ಮವ್ಯೂಹದೊಳಗೆ ಬಾರದಂತೆ ಸಂಸರ್ಪಕರು ತಡೆದಿಯರು. ಹಸಿದವನಿಗೆ ಅಮೃತ ಅನ್ನ ಫಲಿಸಿದಂತಾಯಿತು. ನಿಮ್ಮ ನಿಮ್ಮ ಭಾಷೆಗೆ ನುಡಿದ ಭಾಷೆಗೆ ಎಡರು ತೊಡರದ ಕಡುಕಲಿ ಧೈರ್ಯವನ್ನು ಮಾಡಿರಿ. ಎಂದಿನ ದಿನ ಪಿಡಿಯದೇ ಬಿಡಲು ಧರ್ಮದಲ್ಲಿ ಸೆರೆಯಂ ನೋಡಿರಿ.
ಗುರುಗಳೇ, ನಿಮ್ಮ ಇಚ್ಛೆಯಂತೆ ಆಗಲಿ.
ಅಭಿಮನ್ಯು ಅಭಿಮನ್ಯು ಬೇಕರ್ಕ ಬರೋ ಅಭಿಮನ್ಯು.
ಭೈರಿಯಾಗಲ ಸಾರಥಿ, ಚಕ್ರಬಿಂಬದೋಳಿರುವ ದ್ರೋಣರ ಎದೆ ಜಲ್ಲನ್ನುವಂತೆ ಮಕ್ಕ ಮಾರಿಯಾದ ವೀರ ಅಭಿಮನ್ಯು ಬರುತ್ತಿರುವನೆಂದು ಮೊದಲು ದ್ರೋಣರ ಜಲ್ಲನ್ನುವಂತೆ ಜಯಭೇರಿಯನ್ನು ಮಾಡಿಸು ಸಾರಥಿ, ಅತಿ ಜಾಗೃತಿ.
ತಮ್ಮಿಷ್ಟದಂತಾಗಲು ದೇವ ಅಭಿಮನ್ಯು.
ಇದು ಏನು ಅತ್ಯದ್ಭುತ ಧ್ವನಿಯ ಜಯದ್ರಥನೇ?
ಆಚಾರ್ಯರೇ,
ಎಗ್ಗಾಳಿಯ ರವಕ್ಕೆ ದಿಗ್ಗಜಂಗಳು ಕುಗ್ಗಿ ಕಿವಿಡಿಕ್ಕುವಂತೆ ಬೋರ್ಗರ ಸುತ್ತ ಬರುವ ಭೀಕರನಾದನು. ಪೊಡವೆಯಂ ನಡಗಿಸುವ ಸಿಡಿಲಿನ ದೇಳಿಗೆಯೋ, ಕಡೆಗಾಲದ ಕಾಲಭೈರವನ ಕಠೋರ ಧ್ವನಿಯೋ, ಬೇರೆ ಧ್ವನಿಯ ಅಬ್ಬರಕ್ಕೆ ನಮ್ಮ ಸೈನ್ಯ ಸಮೂಹವು ಚದುರಿತು. ಬೋಂಕರಿಸುವ ಧನುಷ್ಠೇಂಕಾರ ಧ್ವನಿಗೆ ಎನ್ನ ಹೃದಯ ಜರ್ಜರಿತವಾಯಿತು. ಓ ಸೈಂಧವ,
ಆಚಾರ್ಯರೇ,
ಘೋರ ದೈತ್ಯನಾದ ತಾರಕನಂ ಸಂಹರಿಸಿದ ಆರು ಮುಖದ ಷಣ್ಮುಖನೋ ಅಥವಾ ಹರನ ಉರಿಗಣ್ಣಿನೋಳು ಉದ್ಭವಿಸಿದ ದಕ್ಷಧ್ವರ ಧ್ವಂಸ ಮಾಡಿದ ವೀರಭದ್ರನೋ, ತ್ರಿಪುರಾರಿಯೋ, ತ್ರಿವಿಕ್ರಮನೋ, ಸುರೇಶ್ವರನೋ ಯಾರು ತಿಳಿಯದು.
ಆರಾಧರೋಡರು ಆಚಾರ್ಯರೇ,
ಪದ್ಮವ್ಯೂಹದ ಮುಂಭಾಗದಲ್ಲಿ ನಿಂತು ಸೌಬಲತೆಗಳೊಡಗೂಡಿಕೊಂಡು ತಡೆಯುವಂತವನಾಗು ಸೈಂಧವ, ತೇರು ನಿನ್ನ ಪರಾಕ್ರಮವ.
ಸಕಲ ಪರಿವಾರಕ್ಕೆ ಸೇನಾಧಿಪತಿಯಾದ ದ್ರೋಣ.
ಓ ಸೈಂಧವ,
ಪಾಂಡವರಲ್ಲಿ ಬಲಾಧಿಕಾರಾದರು ಕೋದರಾದಿಗಳ ಕೈಗುಂದಿಸಿರುವೆನು.
ಫಲ ಫಲ ಸೈಂಧವ.
ನಿನ್ನ ಅವರ ಬಲದ ಅಧಿಕ ನಾವನಿರುವನೋ ತಿಳಿಯದಂತಾಯಿತು ದ್ರೋಣ. ಶೀಘ್ರವಾಗಿ ಹೋಗಿ ಪದ್ಮವ್ಯೂಹ ಮುಂಭಾಗದಲ್ಲಿ ಧನುರ್ಧಾರಿಯಾಗಿ ನಿಲ್ಲುವನು ದ್ರೋಣ. ಶೀಘ್ರದಿಂದ ಹೋಗುವನು ಈ ಕ್ಷಣ.
ಬಳಿ ಬಳಿ ಸೈನ್ಯ ಸಮೂಹವೇ.
ಆಚಾರ್ಯರೇ,
ಅಭಿಮನ್ಯು
ಎಂದು ಕೂಡಿ ಬಂದರು ದುರವಂ ಕೊಡುವ ದುರಧೀರಾಗ್ರ ಗಣ್ಯ ನಾನಿರಲು ನಿಮಗೆ ಬಂದ ಭಯವೇನು? ನಿಮ್ಮ ನಿಮ್ಮ ಕರೆದು ಖಡ್ಗ ಗದಾಧಾರಿಗಳನ್ನು ಧರಿಸಿರಿ, ಆಯುಧ ಪಾಣಿಗಳಾಗಿ ನಿಲ್ಲಿರಿ. ನಿಮ್ಮ ನಿಮ್ಮ ಧೈರ್ಯವನ್ನು ಮಾತ್ರ ಬಿಡಬೇಡಿರಿ.
ಆಚಾರ್ಯರೇ, ನಿಮ್ಮ ಇಷ್ಟದಂತೆ.